ಒಂದು ಗಂಟೆಯಲ್ಲಿ ಒಟ್ಟು ಎಷ್ಟು ಸೆಕೆಂಡುಗಳು ಇವೆ? ಆಪ್ಷನ್ ಎ ಮೂರು ಸಾವಿರದ ಐನೂರು, ಆಪ್ಷನ್ ಬಿ ಎರಡು ಸಾವಿರದ ಏಳ್ನೂರು, ಆಪ್ಷನ್ ಸಿ ಮೂರು ಸಾವಿರದ ಎಂಟುನೂರು, ಆಪ್ಷನ್ ಡಿ ಮೂರು ಸಾವಿರದ ಆರುನೂರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ಸಾವಿರದ ಆರುನೂರು ಸೆಕೆಂಡುಗಳು ಇವೆ. ರೋಲ್ಸ್ ರಾಯ್ಸ್ ಕಾರು ಯಾವ ದೇಶದ ಕಂಪನಿಯಾಗಿದೆ? Option A America, option B Germany, option C Italy, option D England. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್ ದೇಶದ ಕಂಪನಿಯಾಗಿದೆ. ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಆಪ್ಷನ್ ಎ ಇಪ್ಪತ್ತಾರು ಅಕ್ಷರಗಳು, ಆಪ್ಷನ್ ಬಿ ಇಪ್ಪತ್ತ ಏಳು ಅಕ್ಷರಗಳು, ಆಪ್ಷನ್ ಸಿ ನಲವತ್ತೇಳು ಅಕ್ಷರಗಳು, ಆಪ್ಷನ್ ಡಿ ಇಪ್ಪತ್ತ ನಾಲ್ಕು ಅಕ್ಷರಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತಾರು ಅಕ್ಷರಗಳಿವೆ. ಮೂರ್ಖರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ ಎರಡರಂದು, ಆಪ್ಷನ್ ಬಿ ಜುಲೈ ಎಂಟರಂದು, ಆಪ್ಷನ್ ಸಿ ಏಪ್ರಿಲ್ ಒಂದರಂದು, ಆಪ್ಷನ್ ಡಿ ಜೂನ್ ನಾಲ್ಕರಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಒಂದರಂದು ಮೂರ್ಖರ ದಿನವನ್ನು ಆಚರಿಸಲಾಗುತ್ತದೆ. ನೀಲಿ ಬಣ್ಣದ ಗುಲಾಬಿಯು ಎಲ್ಲಿ ಕಾಣಸಿಗುತ್ತದೆ? ಆಪ್ಷನ್ ಎ ಚೀನಾದಲ್ಲಿ, ಆಪ್ಷನ್ ಬಿ ರಷ್ಯಾದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ನಲ್ಲಿ ನೀಲಿ ಬಣ್ಣದ ಗುಲಾಬಿ ಕಾಣಸಿಗುತ್ತದೆ. ಸಿಹಿ ತಿಂಡಿಗಳನ್ನು ಯಾವ ಸಮಯದಲ್ಲಿ ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಸಂಜೆಯ ಹೊತ್ತಿನಲ್ಲಿ, ಆಪ್ಷನ್ ಬಿ ಮಧ್ಯಾಹ್ನದ ಹೊತ್ತಿನಲ್ಲಿ, ಆಪ್ಷನ್ ಸಿ ಬೆಳಿಗ್ಗೆಯ ಹೊತ್ತಿನಲ್ಲಿ, ಆಪ್ಷನ್ ಡಿ ರಾತ್ರಿಯ ಹೊತ್ತಿನಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾತ್ರಿಯ ಹೊತ್ತಿನಲ್ಲಿ ಸಿಹಿ ತಿಂಡಿಗಳನ್ನು ತಿನ್ನುವುದು ಒಳ್ಳೆಯದಲ್ಲ ಆಗಿದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಭಾರತ ದೇಶದ ದೊಡ್ಡ ರಾಜ್ಯ ಯಾವುದು? Option A Punjab, option B Kerala, option C Rajasthan, option D Karnataka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನವು ಭಾರತದ ಅತಿ ದೊಡ್ಡ ರಾಜ್ಯವಾಗಿದೆ. ಭಂಡಾರ ಎನ್ನುವ ಪದದ ಅರ್ಥವೇನು? ಆಪ್ಷನ್ ಎ ಸಮಯ, ಆಪ್ಷನ್ ಬಿ ಅನುಮತಿ, ಆಪ್ಷನ್ ಸಿ ರಕ್ಷಣೆ, ಆಪ್ಷನ್ ಡಿ ಬೊಕ್ಕಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೊಕ್ಕಸ ಎನ್ನುವುದು ಭಂಡಾರ ಪದದ ಅರ್ಥವಾಗಿದೆ.
ಕೆಳಗಿನವುಗಳಲ್ಲಿ ಆರು ಇತರೆ ಭಾಷೆಗಳಲ್ಲಿ ರೀಮೇಕ್ ಆದ ಮೊದಲ ಭಾರತೀಯ ಚಲನಚಿತ್ರ ಯಾವುದು? Option A Japan, option B ನೂರು ಜನ್ಮ, ಆಪ್ಷನ್ ಸಿ ವಿದೇಶ, ಆಪ್ಷನ್ ಡಿ ಅನುರಾಗ ಅರಳಿತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅನುರಾಗ ಅರಳಿತು ಆರು ಭಾಷೆಗಳಿಗೆ ರಿಮೇಕ್ ಆದ ಮೊದಲ ಭಾರತೀಯ ಚಲನಚಿತ್ರ. ಈಸಬೇಕು ಇದ್ದು ಜಯಿಸಬೇಕು ಎಂದ ದಾಸಶ್ರೇಷ್ಠರು ಯಾರು? Option A Muddanna, option B Kuvempu, option C Kanakadasa, option D Purandaradasa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುರಂದರದಾಸರು ಈಸಬೇಕು ಇದ್ದು ಜಯಿಸಬೇಕು ಎಂದು ಹೇಳಿದ್ದಾರೆ.
ಶಿವ ನುಡಿಸುವ ವಾದ್ಯ ಯಾವುದು? Option A tabla, option B ಢಕ್ಕೆ, option C Dollu, option D ಡಮರುಗ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡಮರುಗವು ಶಿವ ನುಡಿಸುವ ವಾದ್ಯವಾಗಿದೆ. ತನ್ನ ಕಾಲುಗುರುಗಳನ್ನು ಮಡಿಸಲು ಆಗದ ಬೆಕ್ಕಿನ ಕುಟುಂಬಕ್ಕೆ ಸೇರಿದ ಏಕೈಕ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಚಿರತೆ. ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? ಆಪ್ಷನ್ ಎ ಯುಗಾದಿ ಹಬ್ಬ, ಆಪ್ಷನ್ ಬಿ ದೀಪಾವಳಿ ಹಬ್ಬ, ಆಪ್ಷನ್ ಸಿ ದಸರಾ ಹಬ್ಬ, ಆಪ್ಷನ್ ಡಿ ಗಣೇಶ ಚತುರ್ಥಿ ಹಬ್ಬ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಚತುರ್ಥಿ ಹಬ್ಬ ಭಾದ್ರಪದ ಮಾಸದಲ್ಲಿ ಬರುತ್ತದೆ. ಕನ್ನಡದ ಮೊದಲ ವೈದ್ಯ ಗ್ರಂಥ ಯಾವುದು? ಆಪ್ಷನ್ ಎ ಆರೋಗ್ಯ, ಆಪ್ಷನ್ ಬಿ ವೈದ್ಯವಾಣಿ, ಆಪ್ಷನ್ ಸಿ ಆರೋಗ್ಯವಾಣಿ, ಆಪ್ಷನ್ ಡಿ ಗೋವೈದ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋವೈದ್ಯ ಎನ್ನುವುದು ಕನ್ನಡದ ಮೊದಲ ವೈದ್ಯ ಗ್ರಂಥವಾಗಿದೆ. ಗೌತಮ ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಗುರುವಿನ ಹೆಸರೇನು? Option A Mahavira, option B Kripala, option C Tassima, option D Asima. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಸೀಮಾ ಗೌತಮ ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಗುರು. ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.